ದಿಗ್ವಿಜಯ ರಾಮಚಂದ್ರ ದೇವರು, ಮೂಲ ರಾಮಚಂದ್ರ ದೇವರು, ವೇದವ್ಯಾಸ ದೇವರು ಇವರ ಸನ್ನಿಧಾನದಲ್ಲಿ ನಮ್ಮ ನಾಡಿನ ಅಂತಾರಾಷ್ಟ್ರೀಯ ಕಲಾವಿದರಾಗಿರತಕ್ಕಂತಹ ಶ್ರೀ ಅನಂತ ಕುಲಕರ್ಣಿಯವರು ಅತ್ಯಂತ ಅದ್ಭುತವಾಗಿ ಭಕ್ತಿಯಿಂದ ದಾಸರ ಸೇವೆಯನ್ನ ಮಾಡಿ ಹರಿವಾಣ ಸೇವೆಯೊಂದಿಗೆ ಅದನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಅವರ ಜೊತೆಗೆ ನಮ್ಮ ನಾಡಿನ ಮತ್ತೊಬ್ಬ ಖ್ಯಾತ ಕಲಾವಿದರು, ಅಂತಾರಾಷ್ಟ್ರೀಯ ಕಲಾವಿದರು ಆಗಿರತಕ್ಕಂತಹ ಶ್ರೀ ಕೇಶವ ಜೋಶಿಯವರು ಹಾಗೂ ಅಂತಾರಾಷ್ಟ್ರೀಯ ಮಟ್ಟವನ್ನ ಮುಟ್ಟುತ್ತಾ ಇರತಕ್ಕಂತಹ ಕಲಾವಿದರು ವಿಷ್ಣು ಜೋಶಿಯವರು, ಪ್ರವೀಣ್ ಮಂಕಣಿಯವರು ಹಾಗೂ ಮಧುಸೂದನ ಕೊಪ್ಪ ಹಾಗೂ ಇನ್ನೋರ್ವ ಅಂತಾರಾಷ್ಟ್ರೀಯ ಕಲಾವಿದ ನಮ್ಮ ಶ್ರೀನಿವಾಸ ಕುಲಕರ್ಣಿ ಇವರೆಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂತಹ ಅಭಿನಂದನೆಯನ್ನ ಶ್ರೀಮಠದ ಪರವಾಗಿ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಇಷ್ಟೊತ್ತು ತನಕ ಬಹಳ ಶ್ರದ್ಧೆಯಿಂದ ಆಲಿಸಿರತಕ್ಕಂತಹ ಎಲ್ಲ ಶ್ರೋತೃಗಳಿಗೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಶ್ರೀ ಹರೇ ನಮಃ. ಶ್ರೀ ಕೃಷ್ಣಾಯ ನಮಃ.